Bro, ನಾನು ಗೆಸ್ ಮಾಡ್ಲಾ? ನೀವೀಗ ಪದೇ ಪದೇ ಫೋನ್ ಚೆಕ್ ಮಾಡ್ತಿದ್ದೀರ, ಸರಿ ತಾನೆ? No calls, no messages, no "I miss you." ಹಾಂ, ಅವಳು ನಿಮ್ಮನ್ನ ಬ್ಲಾಕ್ ಮಾಡಲಿಲ್ಲ, ಗುಡ್ ಬೈ ಅಂತಾನೂ ಹೇಳಲಿಲ್ಲ, ಹಾಗೆ ಕಣ್ಮರೆ ಆದ್ಲು. ಅಂಡ್ ಈಗ ನೀವು ಈ ಮೆಂಟಲ್ ಲೂಪಲ್ಲೇ ಸಿಕ್ಕಾಕೊಂಡಿದ್ದೀರ. ನಾನವಳಿಗೆ ನಿಜವಾಗ್ಲೂ ಬೇಡವಾ ಅಥವಾ ನಾನೇ ಮೊದಲು ಮಾತಾಡಿಸ್ಲಿ ಅಂತ ವೆಯ್ಟ್ ಮಾಡ್ತಿದ್ದಾಳ ಅಂತ. ನನಗರ್ಥ ಆಗುತ್ತೆ ಬ್ರೋ. ಆ ಸೈಲೆನ್ಸ್ ಮತ್ತೆ ಕ್ಲೋಷರ್ ಮಧ್ಯೆ ಬರೋ ಆ ಸೈಲೆನ್ಸ್ ಇದೆಯಲ್ಲ, ಅದು ತುಂಬ ಬ್ರೂಟಲ್ ಆಗಿರುತ್ತೆ. ಅದೊಂದು ರೀತಿ ಯಾವ ಅಪರಾಧನೂ ಮಾಡದೆ ಶಿಕ್ಷೆ ಅನುಭವಿಸೋ ಥರ ಇರುತ್ತೆ. ನಿಮಗೇನೋ ಮಾಡೋಕಿದೆ, ಏನೋ ಹೇಳೋಕಿದೆ, ಏನೋ ಒಂದು ಸರಿಪಡಿಸೋಕಿದೆ. ಆದರೆ ಬ್ರೇಕ್ ಆಗಿರೋದು ಎಲ್ಲಿ, ಯಾವುದು ಅನ್ನೋದು ನಿಮಗೆ ಗೊತ್ತಿಲ್ಲ. ಆದ್ರಿಂದ ಇವತ್ತು ನಾನು ನಿಮಗೆ ಸಾಂತ್ವನಕ್ಕಿಂತ ಬೆಟರ್ ಆಗಿರೋದನ್ನ ಕೊಡ್ತೀನಿ, ಕ್ಲಾರಿಟಿ. ಯಾಕಂದ್ರೆ ಅವಳು ಸೈಲೆಂಟ್ ಆಗಿದ್ದಾಳೆ ಅಂದರೆ ಅದರ ಅರ್ಥ ಯಾವಾಗಲೂ ಅವಳು ಎಲ್ಲ ಮುಗಿಸಿದಾಳೆ ಅಂತಲ್ಲ. ಕೆಲವೊಂದ್ಸಲ ವಾಚ್ ಮಾಡ್ತಿದ್ದಾಳೆ, ಟೆಸ್ಟ್ ಮಾಡ್ತಿದ್ದಾಳೆ, ವೆಯ್ಟ್ ಮಾಡ್ತಿದ್ದಾಳೆ ಅಂತ. ಅಂಡ್ ಒಂದು ವೇಳೆ ಆ ಸೈಲೆನ್ಸ್ ಮುಖಾಂತರ ಹೇಗೆ ಚಲಿಸ್ಬೇಕು ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ದೆ ಇದ್ದರೆ ನಿಮ್ಮ ಪವರ್ನ ಹ್ಯಾಂಡ್ ಓವರ್ ಮಾಡ್ತೀರ ನಿಮಗೆ ಗೊತ್ತಾಗ್ದೇನೆ. So let's break it down. Point 1: she wants to see if you collapse without her attention. Bro, ಅವಳಿವಾಗ silent ಆಗಿದ್ದಾಳೆ ಅಂದರೆ ಅದರ ಅರ್ಥ ಯಾವಾಗಲೂ ಅವಳು ನಿಮ್ಮನ್ನ ದೂರ ತಳ್ತಿದ್ದಾಳೆ ಅಂತಾನೆ ಆಗಿರಲ್ಲ. ಅವಳು ನಿಮಗೆ emotional ಆಕ್ಸಿಜನ್ ಕೊಡೋದನ್ನ ನಿಲ್ಲಿಸಿದಾಗ ನೀವೆಷ್ಟು ಬೇಗ ಕುಸ್ದು ಬೀಳ್ತೀರಾ ಅಂತ ನೋಡೋದಕ್ಕೆ. ಒಂದು ಟೈಮಲ್ಲಿ ಗುಡ್ ಮಾರ್ನಿಂಗ್ ಮೆಸೇಜ್ಗಳು, ಕಾಲ್ಸ್, ಲೇಟ್ ನೈಟ್ ಕಾಲ್ಸ್, ಸಣ್ಣ ಪುಟ್ಟ ಸ್ವೀಟ್ ವ್ಯಾಲಿಡೇಷನ್ಸ್ ಬರ್ತಿದ್ವು. ಆದರೆ ಈಗ ನಥಿಂಗ್. ಅವಳು ವಾಚ್ ಮಾಡ್ತಿದ್ದಾಳೆ, ಕ್ರೂರಿಯಾಗೋದಕ್ಕಲ್ಲ, ಅವಳ ಚಪ್ಪಾಳೆ ಇಲ್ಲದೆ ನೀವು ಯಾರಾಗಿರ್ತೀರ, ಏನಾಗ್ತೀರ ಅನ್ನೋದನ್ನು ನೋಡೋದಕ್ಕೆ. ಅವಳು ತಿಳ್ಕೋಬೇಕು ಅನ್ಕೋತಾಳೆ, ನಿಮ್ಮ ಮೂಡ್ ಅವಳ ರೀಪ್ಲೈ ಮೇಲೆ ಡಿಪೆಂಡ್ ಆಗಿದ್ಯಾ. ಅವಳು ಕಣ್ಮರೆ ಆಗಿದ ತಕ್ಷಣ ನೀವು ಕುಸ್ತು ಬೀಳ್ತೀರ ಅಥವಾ ನೆಲೆ ನಿಲ್ತೀರ. ಯಾಕಂದ್ರೆ ಇಲ್ಲಿ ಸತ್ಯ ಏನು ಅಂದ್ರೆ, ಇಲ್ಲಿ ತುಂಬಾ ಜನ ಹುಡುಗರಿಗೆ ಆ ಅನ್ಸರ್ಟೇನಿಟಿಲಿ ಹೇಗೆ ಕೂತ್ಕೋಬೇಕು ಅನ್ನೋದು ಗೊತ್ತಿರಲ್ಲ. ಅವಳು ಹಿಂದೆ ಬೀಳ್ತಾರೆ, ಬೇಡ್ಕೋತಾರೆ, ಪ್ಯಾನಿಕ್ ಆಗ್ತಾರೆ, ತುಂಬ ಡೇಂಜರಸ್ ಆಗಿ ಬದಲಾಗ್ತಾರೆ. ಅವಳಿಗಲ್ಲ, ತನ್ನದೇ ಆದ ಅವನ ನೀಡಿ ವರ್ಷನ್ಗೆ. ಅವಳು ಕಾಯ್ತಿರೋದು ಕೂಡ ಅದಕ್ಕೋಸ್ಕರನೇ. ಅಂಡ್ ಅವಳು ಸೈಲೆಂಟ್ ಆಗಿದ್ದಾಳೆ ಯಾಕಂದ್ರೆ ನಿಮ್ಮ ರಿಯಾಕ್ಷನ್ ನೀವು ಹೇಳೋ ಯಾವುದೇ ಮಾತಿಗಿಂತನೂ ತುಂಬ ಜೋರಾಗಿ ಮಾತಾಡುತ್ತೆ. Point 2: she's trying to confirm if her absence controls your identity.
ಬ್ರೋ, ನೀವಿದನ್ನ ಅರ್ಥ ಮಾಡ್ಕೊಳ್ದೇ ಇರ್ಬೋದು, ಆದರೆ ನಿಮ್ಮ ಸ್ವಯಂ ಪ್ರಜ್ಞೆ, ಸೆನ್ಸ್ ಆಫ್ ಸೆಲ್ಫ್ ಅವಳ ಆಬ್ಸೆನ್ಸ್ ಮೇಲೆ ಡಿಪೆಂಡ್ ಆಗಿದೆಯಾ ಅನ್ನೋದನ್ನ ಗಮನಿಸ್ತಾಳೆ. ಯಾಕಂದ್ರೆ ನೀವು ಊಟ ಬಿಟ್ರೆ, ನಿದ್ದೆ ಬಿಟ್ರೆ, ಅವಳು ಸೈಲೆಂಟ್ ಆಗಿದ್ದ ತಕ್ಷಣ ನೀವು ನಿಮ್ಮ ಗೋಲ್ಸ್ ಹಿಂದೆ ಹೋಗೋದನ್ನ ನಿಲ್ಸಿದ್ರೆ ಅದೇನು ಹೇಳುತ್ತೆ? ಅವಳು ನಿಮ್ಮ ರಿಯಾಲಿಟಿನ ಡಿಫೈನ್ ಮಾಡ್ತಾಳೆ ಅಂತ ಹೇಳುತ್ತೆ. ಅವಳಿಲ್ದೆ ನೀವು ಕಳ್ದು ಹೋಗ್ತೀರಾ ಅನ್ನೋದನ್ನ ಹೇಳುತ್ತೆ. ಅಂಡ್ ಅದು ಅಟ್ರಾಕ್ಟಿವ್ ಆಗಿರಲ್ಲ ಬ್ರೋ. ಅದು ನಿಯತ್ತಲ್ಲ, ಭಾವನಾತ್ಮಕ ಅವಲಂಬನೆ, emotional ಡಿಪೆಂಡೆನ್ಸಿ. ಆದರೆ ಅವಳಿಲ್ದೇ ಇದ್ರೂ ಕೂಡ ಇನ್ನೂ ಜಿಮ್ಗೆ ಹೋಗ್ತಿರೋದನ್ನ, ಬೆಳೀತಾ ಇರೋದನ್ನ, ಎಲ್ಲ ನಾರ್ಮಲ್ ಆಗೇ ಇದೆ ಅನ್ನೋದನ್ನ ಯಾವಾಗ ನೋಡ್ತಾಳೋ ಆಗ್ಲೇ ಆ ನಿಮ್ಮ ಸೈಲೆನ್ಸ್ ನಿಮ್ಮ ಮೇಲಿರೋ ಪವರ್ನ ಕಳ್ಕೊಳ್ಳೋಕೆ ಪ್ರಾರಂಭ ಮಾಡುತ್ತೆ. ಅವಳು ರೂಮಿಂದ ಆಚೆ ಕಾಲಿಟ್ಟಿರ್ಬೋದು, ಆದರೆ ನಿಮ್ಮೊಳಗಿರೋ ಲೈಟ್ ಇನ್ನೂ ಆನ್ ಆಗೇ ಇದೆ. ಅವಳ ಮುಂದೆ ಬೇಡ್ಕೊಳ್ಳೋ ವ್ಯಕ್ತಿಯಿಂದ ಅವಳು ರೆಸ್ಪೆಕ್ಟ್ ಕೊಡೋ ವ್ಯಕ್ತಿನ ಸಪ್ರೇಟ್ ಮಾಡೋದು ಇದೆ. Point number 3, she is creating a distance to see if you chase or recalibrate. ಕೆಲವು ಹೆಣ್ಮಕ್ಳು ನಿಮ್ಮಲ್ಲಿ ಮಾತ್ರ ಅಲ್ಲ, ಅವರಲ್ಲೂ ಕೂಡ ಸ್ಪಷ್ಟತೆ ಮೂಡಿಸೋದಕ್ಕೆ ಸೈಲೆನ್ಸ್ನ ಬಳಸ್ತಾರೆ. ಅವಳು ನಿಮಗೆ ನಿಜವಾಗ್ಲೂ ಮುಖ್ಯನಾ ಅಂತ ನೋಡೋದಕ್ಕೆ ಒಂದು ಹೆಜ್ಜೆ ಹಿಂದೆ ಇಡ್ತಾಳೆ. ಆದರೆ ಆನ್ಸರ್ ಬದಲು ಪ್ರಶ್ನೆಗಳ ಜೊತೆನೇ ಉಳ್ಕೊಂಡಿರೋ ನೀವು ಹೇಗೆ ರೆಸ್ಪಾನ್ಸ್ ಮಾಡ್ತೀರಾ ಅನ್ನೋದನ್ನ ಕೂಡ ನೋಡಬೇಕು ಅನ್ಕೋತಾಳೆ. ಅಂಡ್ ತುಂಬ ಜನ ತಪ್ಪು ಮಾಡೋದು ಇಲ್ಲಿ. ಅವಳ ಇನ್ಬಾಕ್ಸ್ ತುಂಬಿ ತುಳ್ಕೋ ಅಷ್ಟು ಮೆಸೇಜ್ ಕಳಿಸೋ ಮೂಲಕ, ಕವಿತೆಗಳನ್ನು ಕಳಿಸೋ ಮೂಲಕ, 10 ಸಲ ಕಾಲ್ ಮಾಡೋ ಮೂಲಕ, ಆ ಸೈಲೆನ್ಸ್ನ ಸರಿಪಡಿಸೋಕೆ ಪ್ರಯತ್ನ ಮಾಡೋ ಮೂಲಕ ಉತ್ತರ ಕೊಡ್ತಾರೆ. ಆದರೆ ನೀವು ಕೂಡ ಹಿಂದೆ ಸರಿತೀರಾ ಅನ್ನೋದನ್ನ ಅವಳು ನೋಡಬೇಕು ಅನ್ನೋದಾಗಿತ್ತು. ಅವಳ ಆ emotional ಡಿಸ್ಟೆನ್ಸ್ಗೆ ರೆಸ್ಪೆಕ್ಟ್ ಕೊಟ್ಟು ನಿಮ್ಮ ಸ್ವಂತ ಹೊಂದಾಣಿಕೆ ಮೇಲೆ ನೀವು ಫೋಕಸ್ ಮಾಡ್ತೀರಾ ಅನ್ನೋದನ್ನ ನೋಡೋದಾಗಿತ್ತು. ಯಾಕಂದ್ರೆ ಸ್ಪೇಸ್ ಕ್ರಿಯೇಟ್ ಮಾಡಿರೋ ಹುಡುಗಿ ಹಿಂದೆ ಹೋಗೋದು ಅಂದರೆ ಒಂಥರ ಪಾಸ್ ಕೊಟ್ಟ ಮೇಲೂ ಓಡೋ ರೀತಿ. ಅವಳು ಸ್ಟಾಪ್ ಬಟನ್ನ ಪ್ರೆಸ್ ಮಾಡಿಲ್ಲ. ಅವಳು ನಿಮ್ಮ ಜೊತೆಯಲ್ಲಿ ಇಲ್ಲದೇ ಇದ್ದಾಗ ನೀವು ಹೇಗೆ ಮುಂದೆ ಸಾಗ್ತೀರ ಅನ್ನೋದನ್ನು ನೋಡೋದಕ್ಕೋಸ್ಕರ ಕಾಯ್ತಿದ್ದಾಳೆ. ಅಂಡ್ ಒಂದು ವೇಳೆ ನೀವು ತಾಳ್ಮೆಯಿಂದ ಪ್ರೆಸೆನ್ಸ್ ಜೊತೆಗೆ ಮುಂದೆ ಸಾಗಿದ್ರಿ ಅಂದರೆ ನೀವು ಗೆದ್ದ ಹಾಗೇನೆ, ಅವಳು ಏನೇ ನಿರ್ಧಾರ ಮಾಡಿದ್ರು ಕೂಡ. Point number 4, she is watching for emotional control, not emotional confusion. ಒಂದು ಸತ್ಯ ಹೇಳ ಬ್ರೋ, ಆ ಸೈಲೆನ್ಸಲ್ಲಿ ತುಂಬ ಜನ ಹುಡುಗರು ಹಿಡ್ತ ಕಳ್ಕೋತಾರೆ, emotional ಆಗ್ತಾರೆ, ಮೆಸೇಜಲ್ಲಿ ಉದ್ದಟತನ ತೋರಿಸ್ತಾರೆ, ಅಥವಾ ಅದಕ್ಕಿಂತ ಕೆಟ್ಟದಾಗಿ ಅವಳು ಗಮನಿಸ್ತಾಳೆ ಅಂತ ಕ್ರಿಪ್ಟಿಕ್ ಮೆಸೇಜಸ್ನ ಪೋಸ್ಟ್ ಮಾಡ್ತಾರೆ. ಆದರೆ ಇಂಥ ಬಿಹೇವಿಯರ್ ಅವಳನ್ನು ನಿಮ್ಮ ಹತ್ರ ಕರ್ಕೊಂಡು ಬರಲ್ಲ. ಅದರ ಬದಲಾಗಿ ಅವಳ ಸೈಲೆನ್ಸ್ ನಿಮ್ಮ ಕುತ್ತಿಗೆ ಹಿಸುಕ್ತಿದೆ ಅನ್ನೋದನ್ನು ಸಾಬೀತುಪಡಿಸುತ್ತೆ. ಆದರೆ ಅವಳು ರೆಸ್ಪೆಕ್ಟ್ ಕೊಡೋ ವಿಷಯ ನಿಮ್ಮ ಸಂಯಮ.
ಭಾವನೆಗಳು ಭಾರವಾದಾಗ ತನ್ನ ಚೌಕಟ್ಟನ್ನ ಕಳ್ಕೊಳ್ದೇ ಇರೋ, ಬೇಡ್ಕೊಳ್ದೇ ಇರೋ, ಕರುಣೆ ಬಯಸದೇ ಇರೋ, ತಾಳ್ಮೆ ಕಳ್ಕೊಳ್ದೇ ಇರೋ ವ್ಯಕ್ತಿಗೆ ಮಾತ್ರ ಅವಳು ರೆಸ್ಪೆಕ್ಟ್ ಕೊಡ್ತಾಳೆ. ಅವಳದನ್ನ ತೋರಿಸ್ಕೊಳ್ದೇನೋ ಇರ್ಬೋದು, ಬಟ್ ಟ್ರಸ್ಟ್ ಮೀ, ಆ ಮೌನಕ್ಕೆ ನೀವು ಸ್ಟೆಬಿಲಿಟಿಯಿಂದ ರೆಸ್ಪಾಂಡ್ ಮಾಡಿದಾಗ ಹಾಗಾಗಿರ್ಬೋದಾ ಹೀಗಾಗಿರ್ಬೋದಾ ಅಂತ ಚಿಂತೆ ಮಾಡೋಕೆ ಶುರು ಮಾಡ್ತಾಳೆ. ಅವಳಿಗೆ ಸಂಪೂರ್ಣವಾಗಿ ಅರ್ಥ ಆಗದೆ ಇರೋ ಯಾವುದೋ ಒಂದು ವಿಷಯನ ಅವಳು ಕಳ್ಕೊತಾಳೆ. Point number 5, she is trying to see if you mirror her behaviour or master your own. Bro, ಇದೊಂದು ಸ್ವಲ್ಪ ಸೂಕ್ಷ್ಮವಾಗಿರೋ ವಿಷಯ. ಅವಳು ನಿಮ್ಮಿಂದ ಹಿಂದೆ ಸರಿದಾಗ ಅವಳು ತಿಳ್ಕೋಬೇಕು ಅನ್ಕೋತಾಳೆ, ನೀವು ಕೂಡ ಹಿಂದೆ ಸರಿತೀರ ಅಥವಾ ನಿಮ್ಗೇನು ಸರಿ ಅನ್ಸುತ್ತೋ ಅದನ್ನ ಮಾಡ್ತಾ ಇನ್ನೂ ಎತ್ತರಕ್ಕೆ ಬೆಳಿತೀರಾ ಅನ್ನೋದನ್ನು. ಯಾಕಂದ್ರೆ ಯಾರ್ದೋ ಒಬ್ರು ಸೈಲೆನ್ಸ್ನ ಅಹಂಕಾರದಿಂದ ಮಿರರ್ ಮಾಡೋದು ಪ್ರತಿಕ್ರಿಯೆನೇ ಆಗತ್ತೆ. ಆದರೆ ಕಾಮಾಗಿರೋದು, ಕನ್ಸಿಸ್ಟೆಂಟ್ ಆಗಿರೋದು ಅವಳನ್ನ ಮ್ಯಾನಿಪುಲೇಟ್ ಮಾಡೋದಕ್ಕಲ್ಲ, ನಿಮ್ಮ emotional ಡಿಸಿಪ್ಲಿನ್ನ ಬಿಲ್ಡ್ ಮಾಡ್ಕೊಳ್ಳೋದಕ್ಕೆ. ಅದು ವಿಭಿನ್ನವಾಗಿರುತ್ತೆ. ಅದೇ ಅವಳನ್ನ ಆಶ್ಚರ್ಯಗೊಳಿಸುತ್ತೆ ಕೂಡ. ಅವನಿಗೆ ಗಾಯ ಆಗಿರೋದ್ರಿಂದ ಸುಮ್ಮನಿದಾನ ಅಥವಾ ಹೀಲ್ ಆಗಿದ್ದಾನೆ ಅನ್ನೋ ಕಾರಣಕ್ಕ ಅಂತ. ಒಂದು ವೇಳೆ ನಿಮ್ಮ ಸೈಲೆನ್ಸ್ ಪೇಯ್ನ್ ಮೇಲಲ್ಲ ಪೀಸ್ ಮೇಲೆ ಬಿಲ್ಡ್ ಆದ್ರೆ ಅವಳು ಆ ಡಿಫರೆನ್ಸ್ನ ಫೀಲ್ ಮಾಡ್ತಾಳೆ. ಅಂಡ್ the truth is, ನೀವು ಕೂಡ ಹಾಗೆ ಮಾಡ್ತೀರ. Point number 6, she is testing if her silence rewrites your story or strengthens it. ಒಬ್ಳು ಹುಡುಗಿ ಸೈಲೆಂಟ್ ಆದ್ಲು ಅಂದ್ರೆ ಚಾಪ್ಟರ್ ಮಧ್ಯದಲ್ಲೇ ಬುಕ್ನ ಕ್ಲೋಸ್ ಮಾಡ್ದಾಗೆ. ಅವಳು ನೋಡಬೇಕು ಅನ್ಕೋತಾಳೆ, ನೀವು ಆ ಕಥೆಯ ಮುಂದಿನ ಭಾಗಕ್ಕಾಗಿ ವೆಯ್ಟ್ ಮಾಡ್ತೀರಾ ಅಥವಾ ನೀವೇ ಹೊಸ ಕತೆ ಬರೀತೀರಾ ಅನ್ನೋದನ್ನು. ತುಂಬ ಜನ ಹುಡುಗರು ಆ ಉಳ್ದಿರೋ ಚಾಪ್ಟರಲ್ಲೇ ಸಿಕ್ಕಾಕೊಂಡ್ಬಿಡ್ತಾರೆ, ರಿಪೀಟ್ ಮಾಡ್ತಾನೆ ಇರ್ತಾರೆ, ಅದರಿಂದ ಬೆಳೆಯೋದನ್ನ ಕೂಡ ನಿಲ್ಲಿಸ್ತಾರೆ, ಫ್ರೀಸ್ ಆಗ್ತಾರೆ. ಆದರೆ ಆ ಸೈಲೆಂಟ್ ಕೇಳ್ತಿರೋದು ಕೂಡ ಎಕ್ಸಾಕ್ಟ್ಲಿ ಅದನ್ನೇ. ನಿಮ್ಮನ್ನ ಡಿಫೈನ್ ಮಾಡೋದು ಆ ಹುಡುಗಿನ ಅಥವಾ ನಿಮ್ಮ ಮಿಷನ್ನ. ನೀವವಳ ಧ್ವನಿಯಿಂದ ಸೆಕ್ಯೂರ್ ಆಗೋದಕ್ಕೆ ಕಾಯ್ತಾ ಕೂರೋದನ್ನ ನಿಲ್ಲಿಸಿ ನಿಮ್ಮ ನೆಕ್ಸ್ಟ್ ಲೆವೆಲ್ನ ಯಾವಾಗ ಕ್ರಿಯೇಟ್ ಮಾಡೋಕೆ ಪ್ರಾರಂಭ ಮಾಡ್ತೀರೋ ಆಗ ಕಥೆನೇ ಬದಲಾಗುತ್ತೆ. ಆ್ಯಂಡ್ ಆ ಸೈಲೆನ್ಸಿಂದ ಎದ್ದು ನಿಲ್ಲೋ ಆ ನಿಮ್ಮ ವರ್ಷನ್ ಇದೆಯಲ್ಲ, ಯಾರ ಕೈಯಲ್ಲೂ ಕೂಡ ಮತ್ತೆ ನಿಮ್ಮನ್ನ ಘೋಸ್ಟಿಂಗ್ ಮಾಡೋಕ್ಕಾಗಲ್ಲ. Point 7, she's unsure herself and silence is how avoids being vulnerable. ಇಲ್ಲಿ ತುಂಬ ಜನಕ್ಕೆ ಅರ್ಥ ಆಗದೇ ಇರೋ ಒಂದು ವಿಷಯ ಏನು ಗೊತ್ತಾ? ಕೆಲವೊಂದ್ಸಲ ಅವಳ ಸೈಲೆನ್ಸ್ ಸ್ಟ್ರಾಟಜಿ ಆಗಿರಲ್ಲ, ಅವಳ ಭಯ ಆಗಿರುತ್ತೆ.
ಅವಳೇ ಕೈ ಚಾಚ್ಬಿಡ್ತಾಳೇನೋ ಅನ್ನೋ ಭಯ, ವೀಕ್ ಆಗ್ಬಿಡ್ತಾಳೇನೋ ಅನ್ನೋ ಭಯ, ಅವಳೇ ಮೊದಲು ಮಾತಾಡಿಸ್ತಾಳೇನೋ ಅನ್ನೋ ಭಯ, ಮೊದಲು ಮಾತಾಡಿದ್ರೆ ಅವಳಿಗೆ ಬೇಕಾಗಿರೋದು ಅವಳಿಗೆ ಸಿಗಲ್ವೇನೋ ಅನ್ನೋ ಭಯ, ನಿಮಗಿಂತ ಜಾಸ್ತಿ ಅವಳೇ ಕೇರ್ ಮಾಡಿದಾಳೇನೋ ಅನ್ನೋ ಭಯ. ಅದಕ್ಕೋಸ್ಕರನೇ ಅವಳು ಬಚ್ಚಿಡ್ಕೋತಾಳೆ. ಅವಳಿಗೇನೂ ಫೀಲ್ ಆಗ್ತಿಲ್ಲ ಅನ್ನೋ ಕಾರಣಕ್ಕಲ್ಲ, ತುಂಬಾನೇ ಫೀಲ್ ಮಾಡ್ತಿದ್ದಾಳೆ ಅನ್ನೋ ಕಾರಣಕ್ಕೆ. ನೀವು ಚೇಸ್ ಮಾಡ್ತೀರಾ ಅನ್ನೋ ಕಾರಣಕ್ಕಲ್ಲ, ಅವಳು ಹಾಕೋ ಪ್ರತಿಯೊಂದು ಪೋಸ್ಟನ್ನು ಡಿಕೋಡ್ ಮಾಡ್ತೀರಾ ಅನ್ನೋ ಕಾರಣಕ್ಕಲ್ಲ. ಅದರರ್ಥ ನೀವು ಅದನ್ನು ಪರ್ಸನಲ್ ಆಗಿ ತಗೊಳ್ಳೋದನ್ನು ನಿಲ್ಲಿಸ್ತೀರಾ ಅಂತ. ನೀವು ಸ್ಪೇಸ್ ಕೊಡ್ತೀರಾ, ಬೆಳೀತೀರಾ, ಲೀಡ್ ಮಾಡ್ತೀರಾ. ನೀವು ನಿಮ್ಮ ಸ್ವಂತ ಪವರ್ನ ಬಿಲ್ಡ್ ಮಾಡ್ಕೊಂಡಾಗ ಅವಳನ್ನ ತನ್ನದೇ ಆದ ಮೌನದಲ್ಲಿ ಕೂತ್ಕೊಳ್ಳೋಕೆ ಬಿಡ್ತೀರ. ಅಂಡ್ ಅವಳು ಯಾವತ್ತಾದರೂ ಇನ್ನೊಂದು ಮಾತು ಹೇಳಲಿ ಹೇಳ್ದೇ ಇರಲಿ, ನೀವು ಗೆಲ್ತೀರ. ಯಾಕಂದರೆ ನೀವು ಕೆಳಗಡೆ ಬೀಳ್ದೆ ಆ ಸೈಲೆನ್ಸ್ ಜೊತೆನೇ ಕೂತ್ಕೊಳ್ಳೋ ವ್ಯಕ್ತಿಯಾಗಿ ಬದಲಾಗ್ತಿದ್ದೀರ. Point number 8, she wants to know, can you hold peace without her participation? Bro, ಇದು ಅವಳು ಮಾಡೋ ಕೊನೆ ಟೆಸ್ಟ್. ಒಂದು ವೇಳೆ ಅವಳಿನ್ ಯಾವತ್ತೂ ಟೆಕ್ಸ್ಟ್ ಮಾಡದೇ ಇದ್ರೆ, ಯಾವತ್ತಿಗೂ ಎಕ್ಸ್ಪ್ಲನೇಷನ್ ಕೊಡದೇ ಇದ್ರೆ, ಯಾವತ್ತಿಗೂ ನಿಮಗೆ ರೀಸನ್ಸ್ ಕೊಡದೇ ಇದ್ರೆ, ಅಂಡ್ ಯಾವತ್ತಿಗೂ ವಾಪಸ್ ಬರ್ದೇ ಇದ್ರೆ, ಆಗ್ಲೂ ಕೂಡ ನೀವೆದ್ದು ನಿಲ್ತೀರ? ಯಾಕಂದ್ರೆ ನಿಮ್ಮ ಶಾಂತಿ ಅವಳ ರೀಪ್ಲೈ ಮೇಲೆ ಡಿಪೆಂಡ್ ಆದ್ರೆ ನೀವು ಯಾವತ್ತಿಗೂ ಶಾಂತವಾಗಿರೋಕ್ಕಾಗಲ್ಲ, ಡಿಸ್ಟ್ರಾಕ್ಟೆಡ್ ಆಗಿರ್ತೀರ ಅಷ್ಟೆ. ಸೊ ಅವಳು ಸೈಲೆಂಟ್ ಆಗಿದ್ದು ನೋಡ್ತಿದ್ದಾಳೆ, ಕತ್ತಲೆಯಲ್ಲೂ ಕೂಡ ನೀವು ಬಿಲ್ಡ್ ಮಾಡ್ತೀರಾ ಇಲ್ವಾ ಅನ್ನೋದನ್ನು. ಕ್ರೌಡಲ್ಲಿ ಅವಳು ಚಪ್ಪಾಳೆ ಇಲ್ಲದೆ ಇದ್ರೂ ಕೂಡ ಜೀವನ ಅನ್ನೋ ಸ್ಟೇಜ್ ಮೇಲೆ ಎದ್ದು ನಿಲ್ತೀರಾ ಇಲ್ವಾ ಅನ್ನೋದನ್ನು. ಆ ಕೈಂಡ್ ಆಫ್ ಪೀಸ್ ಇದೆಯಲ್ಲ, ಅದು ತುಂಬಾನೇ rare bro. It's powerful, it's undeniable. And ಒಂದು ಸತ್ಯ ಏನು ಅಂದರೆ, ಅವಳು ವಾಪಸ್ ಬರ್ಬೋದು, ಇಲ್ಲ ಬರ್ದೇನೂ ಇರ್ಬೋದು, ಆದರೆ ಇಂಥ ವ್ಯಕ್ತಿನ ಅವಳು ಕೊನೆವರೆಗೂ ನೆನ್ಪಿಟ್ಕೋತಾಳೆ. So brother, next time silence ನಿಮ್ಮ ಎದೆಗೆ ಪಂಚ್ ಮಾಡಿದ್ರೆ ಅದನ್ನು ಸರಿಪಡಿಸೋಕೆ ಆತರ ಪಡಬೇಡಿ, ಬೇಡ್ಕೋಬೇಡಿ. ಜಸ್ಟ್ ಸುಮ್ಮನೆ ನಿಂತು ನಿಮ್ಮನ್ನು ನೀವೇ ಕೇಳ್ಕೊಳ್ಳಿ, ಯಾರೋ ಚಪ್ಪಾಳೆ ತಟ್ಟದೇ ಇದ್ದಾಗ ನಾನು ಯಾರಾಗಿರ್ತೀನಿ? ಯಾಕಂದರೆ ಇದು ಕೇವಲ ಅವಳ ಬಗ್ಗೆ ಅಲ್ಲ, ಅವಳ ಆಬ್ಸೆನ್ಸಲ್ಲೂ ಕೂಡ ನೀವು ಯಾರಾಗಿರ್ತೀರ ಅನ್ನೋದ್ರ ಬಗ್ಗೆ. ಯಾವ ಒಬ್ಬ ವ್ಯಕ್ತಿ ಸೈಲೆಂಟಲ್ಲಿ ಕೂತಿದ್ರೂ ಕೂಡ ಸ್ಟ್ರಾಂಗಾಗಿ ಫೀಲ್ ಆಗ್ತಾನೋ, he becomes unforgettable. Bro, ನಾನು ಹೇಳ್ತಿರೋದನ್ನು ನೀವಿನ್ನೂ ಕೇಳ್ತಿದ್ರೆ I'm unforgettable ಅಂತ ಕಮೆಂಟ್ ಮಾಡಿ. ಅವಳಿಗೋಸ್ಕರ ಅಲ್ಲ, ನಿಮಗೋಸ್ಕರ. ಯಾಕಂದರೆ ಇಷ್ಟೊತ್ತು ಹೇಳಿದ್ದೆಲ್ಲ love ಹಿಂದೆ ಓಡೋದ್ರ ಬಗ್ಗೆ ಆಗಿರಲಿಲ್ಲ. ಇನ್ನು ಮುಂದೆ ಯಾವತ್ತಿಗೂ ಕೂಡ ಯಾರ ಹಿಂದೆನೂ ಓಡದೇ ಇರೋ ವ್ಯಕ್ತಿಯಾಗಿ ಬದಲಾಗೋದ್ರ ಬಗ್ಗೆ ಆಗಿತ್ತು.